ಬಿಗ್ ಬಾಸ್ ಮನೆಗೆ ಹೋದವ್ರು ನಾ ಅದು ಕಲಿತೆ, ಇದು ಬಿಟ್ಟೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸೊ ಶಿಶಿರ್ ಅವರು ಏನು ಕಲ್ತರು, ಏನು ಬಿಟ್ಟು ಬಂದರು?
<laughs> ಬಿಟ್ಟು ಬಂದಿದ್ದು ಹೇಳ್ತೀನಿ. ಬಿಟ್ಟು ಬಂದಿದ್ದು ಒಂದಷ್ಟು ನೆನಪುಗಳನ್ನು, ಬಿಟ್ಟು ಬಂದಿದ್ದು ಒಂದಷ್ಟು ಮನಸ್ಸಿಗೆ ಹತ್ತಿರ ಆಗಿರೋ ವ್ಯಕ್ತಿಗಳನ್ನು, ಬಿಟ್ಟು ಬಂದಿದ್ದು ಬಿಗ್ ಬಾಸ್ ಮನೆ ಅನ್ನೋ ಒಂದು ಅದ್ಭುತವಾದ ಪ್ರಪಂಚನ. ಬಟ್ ಕಲ್ತಿದ್ದು ವ್ಯಕ್ತಿತ್ವ ಇಲ್ಲದೇ ಇರೋ ಮನುಷ್ಯ ನನ್ನ ದೃಷ್ಟಿಲಿ ಝೀರೋ ಅಥವಾ ಜನರ ದೃಷ್ಟಿಲಿ ಝೀರೋ ಆಗಿಬಿಡ್ತಾನೆ. ಅವನ ಪರ್ಸ್ನಾಲಿಟಿನೇ ಇಲ್ಲ ಅಂದರೆ ಅವನು ಏನೇ ಆಟ ಆಡಿದ್ರು ಅದು ಪ್ರಯೋಜನಕ್ಕೆ ಬರಲ್ಲ ಅನ್ನೋದನ್ನು ಕಲಿತೆ. ಆ್ಯಂಡ್ ಆ ವ್ಯಕ್ತಿತ್ವನ ಕೊನೆವರೆಗೂ ಕಾಪಾಡ್ಕೊಂಡು ಹೋಗಬೇಕು ಅನ್ನೋದನ್ನು ಕಲಿತೆ.
ಓಕೆ, ಈಗ ಬಿಗ್ ಮನೇಲಿ ನೀವು ಬರ್ಡೇ ಸೆಲೆಬ್ರೇಷನ್ ಮಾಡಿದ್ದು ಹಿಂಗೆ ಅನ್ನಿಸ್ತದು?
ಹಾಂ, ಅದಕ್ಕಿಂತ ಸ್ಪೆಷಲ್ ಇನ್ನೊಂದಿಲ್ಲ. ರೆಗ್ಯುಲರ್ ಡೇಸಲ್ಲಿ ಬರ್ಡೇ ಸೆಲೆಬ್ರೇಟ್ ಆಗೋದು ಬೇರೆ, ಆ್ಯಂಡ್ ಬಿಗ್ ಬಾಸ್ ಮನೆಯಲ್ಲೂ ಕೂಡ ವೀಕ್ ಡೇಸಲ್ಲಿ ಬರ್ಡೇ ಸೆಲೆಬ್ರೇಟ್ ಆಗೋದು ಬೇರೆ. ಬಟ್ ಅಣ್ಣನ ಮುಂದೆ ವೀಕೆಂಡಲ್ಲಿ ಬರ್ಡೇ ಸೆಲೆಬ್ರೇಟ್ ಆಗಿದ್ದಿದೆಯಲ್ಲ, ಅದು ನನ್ನ ಲೈಫಿನ ತುಂಬ ಮೋಸ್ಟ್ ಮೆಮೊರೇಬಲ್ ಬರ್ಡೇ ಅಂತ ಅನಿಸುತ್ತೆ. ಆ್ಯಂಡ್ ಅಣ್ಣ ಜಾಕೆಟ್ ಕೂಡ ಕಳಿಸ್ಕೊಟ್ರು ನನಗೆ ಗಿಫ್ಟಾಗಿ. ಸೊ ಇದೆಲ್ಲ ತುಂಬ ಸ್ಪೆಷಲ್ ಅಂತ ಅನಿಸುವಂಥ ಮೂಮೆಂಟ್ಸ್ ಇವೆಲ್ಲ.
ಓಕೆ, ಎಷ್ಟು ಮಿಸ್ ಮಾಡ್ಕೊಳ್ತೀರಾ ಈಗ ಹೊರಗಡೆ ಬಂದಮೇಲೆ? ಎಷ್ಟು ಅಮ್ಮ ಅದ್ರ ಬಗ್ಗೆ ಸರಿ ಮಾಡ್ಲಿಕ್ಕೆ ಹೋದ್ರಾ ನೀವು ಏನಾದರೂ ಹಿಂಗೆಲ್ಲ ಇದು ಮಾಡಬಾರ್ದು ಹಾಗೆ ಹೀಗೆ ಅಂತ ಹೇಳಿ?
ಅಮ್ಮನ ಹತ್ರ ಮಾತಾಡಿ, ಅಪ್ಪನ ಹತ್ರನೂ ಮಾತಾಡಿದೆ. ಇಬ್ರಿಗೂ ಬೇಜಾರಿದೆ. ಅಂದರೆ ಇಷ್ಟು ಬೇಗ ಬರುವಂಥ ಕಂಟೆಸ್ಟೆಂಟ್ ಅಲ್ವೇ ಅಲ್ಲ ಅವನು. ಆಸ್ ಅನ್ ಆಡಿಯನ್ ಅವರು ಕೂಡ ಹೇಳಿದ್ದು ಮಗನಾಗಲ್ಲ, ಅಷ್ಟು ಬೇಗ ಬರುವಂಥ ಕಂಟೆಸ್ಟೆಂಟ್ ಅಲ್ವೇ ಅಲ್ಲ. ಬಟ್ ನಾನು ಒಳಗಿದ್ದಿದ್ದ ರೀತಿ ಮೊದಲನೇ ದಿನ ಯಾವ ಥರ ಹೋದ್ನೋ ಕೊನೆ ದಿನ ಅದೇ ಥರ ಹೊರಗಡೆ ಬಂದೆ ಅನ್ನೋ ಖುಷಿ ಅವರಿಬ್ಬರಿಗೂ ಇದೆ. ಅದು ಅಣ್ಣ ಸ್ಟೇಜ್ ಮೇಲೆ ಆ ಸ್ಟೇಟ್ಮೆಂಟ್ನ ತಗೋತಾರೆ. Because ಯಾರಿಗೂ ಇಷ್ಟು ವರ್ಷ ಆ ಮಾತುಗಳನ್ನು ಹೇಳಿರಲ್ಲ. ನೀವು ಯಾವ ಥರ ಹೋದ್ರೋ ಅದೇ ಥರ ಬಂದ್ರಿ, ತುಂಬ ಡಿಗ್ನಿಫೈಡಾಗಿ ಆಡಿದ್ರಿ ಅನ್ನೋ ಮಾತನ್ನು ಅಣ್ಣ ಸ್ಟೇಜ್ ಮೇಲೆ ಹೇಳ್ತಾರೆ. ಸೊ ಇದೆಲ್ಲ ಅವ್ರು ಯೋಚನೆ ಮಾಡ್ತಾ ಅವರೇ ಸಮಾಧಾನ ಆದರು. ನಾನು ಹೇಳಿದೆ, ಇದು ಒಂದು ಆಟ.
ಯಾರಿಗೆ ಆದ್ರೂ ನೋವಾಗುತ್ತೆ ಮಗ ಬಂದ್ರೆ.
ಹಾಂ ಹೌದು, ಆಟವಾಗಿ ನೋಡಿ, ಆಟದಲ್ಲಿ ಕಳ್ಕೊಂಡಿಲ್ಲ, ತುಂಬ ಗೆದ್ದು ಬಂದಿದ್ದೀನಿ ನಾನು. ಸೊ ಹಾಗಾಗಿ ಅದ್ರ ಬಗ್ಗೆ ಖುಷಿ ಪಡಿ ಅಂತ.
ಓಕೆ.